ಏನು ಕಮ್ಯುನಿಟಿಗಳು ಅದಾವಲ್ಲ, ಅವರಿಗೆ ನೇತೃತ್ವ ಇರುವುದಿಲ್ಲ, ಅವರಿಗೆ ಧ್ವನಿ ಇರುವುದಿಲ್ಲ, ಅವರು ದೊಡ್ಡದಾದಂಥ ಹೋರಾಟ ಮಾಡುವಂಥ ಶಕ್ತಿ ಇರುವುದಿಲ್ಲ.
ಓಕೆ,
ಆದರೆ ಅವರಿಗೂ ಸಹ ಎಲ್ಲಿಯೂ ಅನ್ಯಾಯ ಆಗದ ರೀತಿಯಲ್ಲಿ ಇವತ್ತೇನು ಒಳ ಮೀಸಲಾತಿಯಿಂದ ಭಾಳ ವರ್ಷಗಳ ಒಂದು ಸಂಘರ್ಷಕ್ಕೆ ಒಂದು ಈಗಾಗಲೇ ಬೊಮ್ಮಾಯಿಯವರು, ಬಸವರಾಜ ಬೊಮ್ಮಾಯಿಯವರು ಇದ್ದಾಗ ಈ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡುವಂಥ ಒಂದು ಸಾಹಸವನ್ನು ಮಾಡಿದ್ದಕ್ಕೆ ಅದರ ಅಪಪ್ರಚಾರದಿಂದ ಇವತ್ತು ಬಿ ಜೆ ಪಿಗೆ ಒಂದು ಹಿನ್ನಡೆ ಆಯಿತು. ಇದಂತೂ ಸತ್ಯ. ಆದರೆ ಅಧ್ಯಕ್ಷರೇ, ಅನೇಕ ಸಮುದಾಯಗಳು ಇವತ್ತು ತಮ್ಮ ತಮ್ಮ ಸಣ್ಣ ಸಮುದಾಯಗಳನ್ನು ಸಹ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡದಲ್ಲಿ ಸೇರಿಸಬೇಕು ಅನ್ನೋಂಥ ಇವತ್ತು ಆಗ್ರಹವನ್ನು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯವರಿಗೆ, ಆಯೋಗಗಳಿಗೆ ಸಾಕಷ್ಟು ಮನವಿ ಮಾಡ್ಕೊಂಡಿವಿ. ಇವತ್ತು ಕಲಾಲ ಸಮಾಜ ಅಂತ ಹೇಳಿದೆ ರಾಜ್ಯದಲ್ಲಿ, ಇವರ ಕಸುಬು ಇವತ್ತು ಮಾಂಸವನ್ನು ಮಾರಾಟ ಮಾಡುವಂಥ ಕಸುಬು. ಅವರ ಒಂದು ಕಸುಬನ್ನು ಸಹ ಇವತ್ತು ಹನ್ನೆರಡು ರಾಜ್ಯಗಳಲ್ಲಿ, ಉತ್ತರ ಭಾರತ ಹನ್ನೆರಡು ರಾಜ್ಯಗಳಲ್ಲಿ ಬಾಟಿಕ್ ಜಾತಿ ಅಂತೇಳಿ ಪರಿಶಿಷ್ಟ ಜಾತಿಗೆ ಸೇರಿಸಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ತೆರಡರ ಡಿ ಕೆ ನಾಯಕರ ಅಧ್ಯಕ್ಷತೆ ಜಾತಿ ಪರಿಶೀಲನಾ ಸಮಿತಿ, ಕುವೆಂಪು ವಿಶ್ವವಿದ್ಯಾಲಯ ಕುಲಶಾಸ್ತ್ರ ಅಧ್ಯಯನ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಶೋಧನಾ ಸಮಿತಿ ಪರಿಶಿಷ್ಟ ಜಾತಿಗೆ ಸೇರಿಸಲು ವರದಿ ನೀಡಿದೆ. ಅದೇ ರೀತಿ ಮಡಿವಾಳ ಅಗಸ ಸಮಾಜ, ಇದು ಸಹ ಒಂದು ಅಸ್ಪೃಶ್ಯತೆಯ ಒಂದು ನೆರಳಲ್ಲಿ ಇರುವಂಥ ಒಂದು ಸಮುದಾಯವಾಗಿ ಇವತ್ತು ಕೇಂದ್ರದ ಭಾರತದ ಹನ್ನೊಂದು ರಾಜ್ಯಗಳಲ್ಲಿ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇದು ಸಹ ಪರಿಶಿಷ್ಟ ಜಾತಿಗೆ ಸೇರಿಸಲಾಗಿದೆ. ಹಿಂದೆ ಮೈಸೂರು ಮಹಾರಾಜರ ಕಾಲದಲ್ಲಿ ಇದರ ಒಂದು ಅನುಕೂಲತೆಯನ್ನು ಮಾಡಿಕೊಂಡಂಥ ಒಂದು ಸಮುದಾಯ. ಅದೇ ರೀತಿ ಸನ್ಮಾನ್ಯ ಅಧ್ಯಕ್ಷ, ನಮ್ಮ ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ಈ ಹಂದಿಗೊಲ್ಲ, ಹಂದಿಜೋಗಿ ಸಮಾಜ ಪರಿಶಿಷ್ಟ ಜಾತಿಗೆ ಸೇರಿಸುವ ಕುರಿತು ಇದು ಒಂದು ದೊಡ್ಡ ಹೋರಾಟ. ಇವತ್ತು ಅದು ಸಹ ಗೊಲ್ಲ ಸಮುದಾಯ ಭಾಳ ಕೆಟ್ಟ ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಾರೆ ಅಧ್ಯಕ್ಷರೇ. ಇವತ್ತು ಹಂದಿಗಳನ್ನು ಸಾಕಾಣಿಕೆ ಮಾಡಿ ಹಂದಿಗಳನ್ನು ಇವತ್ತು ಅದರ ಮೇಲೆ ಜೀವನ ಮಾಡುವಂಥ ಅತ್ಯಂತ ಅಸ್ಪೃಶ್ಯತೆಯ ಒಂದು ವ್ಯವಸ್ಥೆಯಲ್ಲಿರುವಂಥ ಸಮುದಾಯವೂ ಸಹ ಇವತ್ತು ಅವ್ರದ್ದು ಸಹ ಅಧ್ಯಯನ ಆಗಿದೆ, ಅವರಿಗೂ ಸಹ ನ್ಯಾಯ ಸಿಗಬೇಕಾಗಿದೆ.
ಓಕೆ,
ಅದೇ ರೀತಿ ಬೋಯಿ ಜನಾಂಗದವ್ರು ಇರ್ಬೋದು ಅಧ್ಯಕ್ಷರೇ, ಅದರಲ್ಲಿಯೂ ಸಹ ವರ್ಗೀಕರಣ ಆಗಿದೆ. ಇವತ್ತು ಬರುವಂಥದ್ದು ಭಾಳ ಮಹತ್ವವಾದಂಥದ್ದು ಈ ಬಂಜಾರ ಬೋಯಿ ಮತ್ತು ಕೊರಮ ಕೊರಚ ಈ ಮೀಸಲಾತಿ ಇವತ್ತೇನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರಲ್ಲ ಹದಿನೇಳು ಏಳು ಅಂತೇಳಿ, ಅದನ್ನು ಇಪ್ಪತ್ತೈದು ಮಾಡಿ ಇನ್ನೊಂದು ಪರ್ಸೆಂಟ್ ಹೆಚ್ಚು ಮಾಡಿ ಏನು ಅವರಿಗೆ ಬಂಜಾರ ಸಮಾಜಕ್ಕೆ ಅಲೆಮಾರಿ ಜನಾಂಗಕ್ಕೆ ಪ್ರತ್ಯೇಕ ಮಾಡಿ ಕೊಡಬೇಕು ಅನ್ನೋಂಥ ಬೇಡಿಕೆ ಇವತ್ತು ನಿನ್ನೆ ದೊಡ್ಡ ಹೋರಾಟವನ್ನು ನಾವೆಲ್ಲ ಕೋಲಂಬು ಅನ್ನೋಂಥ ಸಂಘಟನೆ ಬಂಜಾರ ಸಮುದಾಯದವರು ನಿನ್ನೆ ನಾವೆಲ್ಲ ಹೋಗಿದ್ದೀವಿ ಸಮ ಸನ್ಮಾನ್ಯ ಅಧ್ಯಕ್ಷರೇ.
ಆಯ್ತು, ಆಯ್ತು
ಅದೇ ರೀತಿ ಭಾಳ ಪ್ರಮುಖವಾಗಿ ಈ ರಾಜ್ಯದಲ್ಲಿ ನಮ್ಮ ಕುರುಬ ಸಮಾಜವನ್ನು ಎಷ್ಟಿಗೆ ಸೇರಿಸಬೇಕು ಅನ್ನುವಂಥ ಒಂದು ಹೋರಾಟ ಸಹ ಇವತ್ತು ನಡೀತಾ ಇದೆ. ಅದಕ್ಕೆ ಮುಖ್ಯಮಂತ್ರಿಗಳು ಯಾವ ರೀತಿ ನಿರ್ಣಯ ತಗೋತಾರೋ ನೋಡಬೇಕು. ಆದರೆ ಭಾಳ ಒಂದು ರೀತಿ ದುಃಖ ಪಡುವಂಥ ಮುಖ್ಯಮಂತ್ರಿಗಳ ಹೇಳಿಕೆ ಇವತ್ತು ಹೇಳಿದ್ರು, ಹತ್ತು ಪರ್ಸೆಂಟು ಆರ್ಥಿಕವಾಗಿ ಹಿಂದುಳಿದಂಥ ಸಮುದಾಯಗಳಿಗೆ ಕೇಂದ್ರ ಸರ್ಕಾರ ಸನ್ಮಾನ್ಯ ಮೋದಿಯವರು ಕೊಟ್ಟಂಥದ್ದನ್ನು ಇದು ಅಸಂವಿಧಾನಿಕ ಅನ್ನುವಂಥ ಮಾತನ್ನು ಹೇಳಿದ್ರು. ಸುಪ್ರೀಂ ಕೋರ್ಟ್ ಸಹ ಏನು ನಮ್ಮ ಪ್ರಧಾನಮಂತ್ರಿ Narendra Modi ಅವರು ತಂದಂಥ ಆರ್ಥಿಕ ಹಿಂದುಳಿದ ಸಮುದಾಯಗಳಿಗೂ, ಹಾಗಾದರೆ ಆರ್ಥಿಕ ಸಮುದಾಯ ಆರ್ಥಿಕವಾಗಿ ಹಿಂದುಳಿದಂಥ ಸಮುದಾಯಗಳು ಅವ್ರು ಭಾರತೀಯರು ಅಲ್ವಾ?
ಆಯ್ತು
ಅವ್ರಿಗೇನು ಈ ದೇಶದ ಮೇಲೆ ಹಕ್ಕಿಲ್ವಾ? ಯಾವ ಬಡವರು ಎಲ್ಲ ಜ ಜನಾಂಗದಲ್ಲಿ ಬಡವರಿದ್ದಾರೆ.
ಆಯ್ತು ಯತ್ನಾಳ್, ಈ ವಿಷಯ ಮಾತಾಡಿ.
ಇವತ್ತು ಲಿಂಗಾಯತರಲ್ಲಿ ಬಡವರಿದ್ದಾರೆ, ಒಕ್ಕಲಿಗರಲ್ಲಿ ಬಡವರಿದ್ದಾರೆ, ಬ್ರಾಹ್ಮಣರಲ್ಲಿ ಬಡವರಿದ್ದಾರೆ. ಹಾಗಾದ್ರೆ ಅವ್ರಿಗೆ ಏನೂ ಕೊಡೇಬಾರ್ದಾ? ನೀವು ಎಪ್ಪತ್ತೈದು ಪರ್ಸೆಂಟ್ ಮಾಡ್ಕೋರಿ, ಏನು ಮಾಡ್ಕೋರಿ ಅದು ಗೊತ್ತಿಲ್ಲ. ಆದರೆ ಲಿಂಗಾಯತರಲ್ಲಿ, ಒಕ್ಕಲಿಗರಲ್ಲಿ, ಬ್ರಾಹ್ಮಣರಲ್ಲಿ, ಮರಾಠರಲ್ಲಿ, ಕ್ಷತ್ರಿಯರಲ್ಲಿ ಈ ಸಮುದಾಯಗಳು ಸಹ ಆರ್ಥಿಕ ಬಡತನದಿಂದ ಇವತ್ತು ಸ್ಲಮ್ದಲ್ಲಿ ನೀವು ನೋಡಿ ಅಧ್ಯಕ್ಷರ, ಸ್ಲಮ್ல ಹೋದರೆ ಈ ಜನನೂ ಸಹ ಅಲ್ಲಿ ಜೀವನ ಮಾಡ್ತಾ ಇದ್ದಾರೆ.
ಆಯ್ತು, ಓಕೆ,
ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಾರಾಸಗಟಾಗಿ ಏನೋ ಒಂದು ಪೂರ್ವಾಗ್ರಹ ಪೀಡಿತರಾಗಿ ಮಾತಾಡೋದನ್ನು ನಾ ತೀವ್ರವಾಗಿ ಖಂಡಿಸ್ತೇನೆ.
ನಾಳೆ ಬೆಳಿಗ್ಗೆ ಮಾತಾಡಿ.
ಯಾವುದೇ ಜನಾಂಗದ ಬಗ್ಗೆ ಅಸಂವಿಧಾನಕ್ಕೆ ಯಾವುದು ಅಸಂವಿಧಾನಕ್ಕೆ ಇದು ಅಂಥವ್ರಿಗೆ ಮೀಸಲಾತಿ ಕೊಡ್ತಾರೆ. ಇವತ್ತು ಆರ್ಥಿಕವಾಗಿ ಹಿಂದುಳಿದಂಥ ಸಮುದಾಯಗಳಿಗೆ ಪ್ರಧಾನಮಂತ್ರಿ Narendra Modi ಒಂದು ಹತ್ತು ಪರ್ಸೆಂಟ್ ಕೊಟ್ಟರೆ ಏನೋ ಒಂದು ಅಸಂವಿಧಾನ ಸುಪ್ರೀಂ ಕೋರ್ಟ್ ಹೇಳಿದ ಮೇಲೂ ಅದರ ಬಗ್ಗೆ ಇವತ್ತು ಪ್ರಸ್ತಾಪ ಮಾಡೋದನ್ನು ನಾನು ಖಂಡಿಸ್ತೇನೆ. ಅದೇ ರೀತಿ ಇವತ್ತು ಅನೇಕ ಸಮುದಾಯಗಳಿಗೆ ಟೂ ಮತ್ತು ಸಿ ಪಂಚಮಸಾಲಿ ಸಮುದಾಯ, ಮರಾಠ, ಜೈನ, ಒಕ್ಕಲಿಗ ಈ ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಡುವಂಥ ವಿರುದ್ಧ ಅಸಂವಿಧಾನಿಕ ಅಂತ ಹೇಳುವಂಥವ್ರು ಯಾವುದು ಅಸಂವಿಧಾನಿಕವಾದಂಥ ಧರ್ಮಾಧಾರಿತ ಒಂದು ಮೀಸಲಾತಿಯನ್ನು ಕೊಟ್ಟಾರ, ಇದು ಸರಿಯಲ್ಲ.
ಆಯ್ತು ಯತ್ನಾಳ್ ಅವರೇ, ಏನು ಕೂಡ ಮಾತಾಡ್ಲಿಕ್ಕಿದ್ದಾರೆ, ಸಲಹೆ ಕೊಡ್ಲಿಕ್ಕಿದ್ದಾರೆ. ಮೇಲೆ ಓಕೆ, ದುರ್ಯೋಧನ ಅವರೇ,
ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತೇನೆ, ಈ ಎಲ್ಲ ಸಮುದಾಯಗಳಿಗೆ ನ್ಯಾಯ ಕೊಡುವಂಥ ಮತ್ತು ನಮ್ಮ ಎಸ್ ಸಿ ಮಹದೇವಪ್ಪನವರು ಯಾವ್ಯಾವ ಕುಲಶಾಸ್ತ್ರ ಅಧ್ಯಯನ ಆಗ್ಯಾವ
ದುರ್ಯೋಧನ ಹೈವಲೆ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಎಲ್ಲ ಪರಿಶೀಲಿಸಿ ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಡ್ಬೇಕಂತ ನಾವು ವಿನಂತಿ ಮಾಡ್ಕೋತೀನಿ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷ ಈ ಕಡೆನೂ ಸ್ವಲ್ಪ ಕೊಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ನೀವು ಲಾಸ್ಟ್ ಕೈ ಎತ್ತಿದ್ದೀರಿ, ಕೂತ್ಕೊಳ್ಳಿ ಈಗ.
Bjp ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆಂಟು ಅಕ್ಟೋಬರ್ನಲ್ಲಿ, ಸನ್ಮಾನ್ಯ ಸಭಾಧ್ಯಕ್ಷರೇ, Bjp ಸರ್ಕಾರ ಅಕ್ಟೋಬರ್ ಇಪ್ಪತ್ತೆರಡನೇ ಇಸ್ವಿ ಒಳಗ ಬಸವರಾಜ ಬೊಮ್ಮಾಯಿ ಸಾಹೇಬರು ಪರಿಶಿಷ್ಟ ಜಾತಿಯವರಿಗೆ ಹದಿನೈದು ಇದ್ದದ್ದು ಹದಿನೇಳು ಮಾಡ್ರು, ಪರಿಶಿಷ್ಟ ಪಂಗಡದವ್ರಿಗೆ ಏ ಮೂರು ಇದ್ದದ್ದು ಏಳು ಮಾಡ್ರು.
Sit down. Give
ಅದನ್ನ ಏಳು ಮಾಡಿ ಅದನ್ನು ಕೇಂದ್ರಕ್ಕೆ ಕಳಿಸಿಕೊಟ್ರು.
one second, one second. ಮುಖ್ಯಮಂತ್ರಿ ಒನ್ ಒನ್ ಸೆಕೆಂಡ್ ದುರ್ಯೋಧನ ಮುಖ್ಯಮಂತ್ರಿ, one second.
Please sit down. ಒಂದು ನಿಮಿಷ ಕೂತ್ಕೊಳ್ಳಿ. ಅವರು ಯತ್ನಾಳ್ ಅವರು ಹೇಳಿದ್ರಲ್ಲ,
ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ ಅಲ್ಲಿ. ಏ ಮಂಜುನಾಥ್ ಕೂತ್ಕೊಳ್ಳಿ.
ಖಂಡಿಸ್ತೀನಿ ಅವರ ಹೇಳಿಕೆನ ಅಂತ ಹೇಳಿದ್ರಲ್ಲ, ಪಾಪ ಅವ್ರಿಗೆ ಸಂವಿಧಾನ ಗೊತ್ತಿಲ್ಲ ಅನ್ನೋ ಕಾಣಿಸುತ್ತೆ.
ಅಧ್ಯಕ್ಷರೇ, ಸುಪ್ರೀಂ ಕೋರ್ಟ್
ಆಯ್ತು ಮಾತಾಡ್ಲಿ
ಒಂದ್ಸಾರಿ ಓದ್ಕ
ಒಪ್ಪಿಕೊಂಡಿದೆ, ಕೇಂದ್ರ
ಯತ್ನಾಳ್,
ಕೂತ್ಕೊಳ್ರಿ, ನೀವ್ ಹೇಳುವಾಗ ನಾ ಕೂತಿ
ತಂದಂತ ಟೆನ್ ಪರ್ಸೆಂಟ್ ಆರ್ಥಿಕವಾಗಿ ಹಿಂದುಳಿದ ಜನ ಕೊಟ್ಟಿದ್ದು ಸರಿ.
ಆಯ್ತು ಮಾತಾಡ್ಲಿ, ಆಯ್ತು ನೀವು ಕೂತ್ಕೊಂಡು ಕೇಳಿ.
ಇದು ಸುಪ್ರೀಂ ಕೋರ್ಟ್ ಹೇಳಿದ್ಮ್ಯಾಗ, ಸುಪ್ರೀಂ
ಕೂತ್ಕೊಳ್ರಿ ಪ್ಲೀಸ್.
ಯತ್ನಾಳ್ ಅವರೇ
ಕೋರ್ಟ್ ಹೇಳಿದ್ರೆ
ಬೇಕಾಬಿಟ್ಟಿ ಮಾಡಿರೋ ಸಂವಿಧಾನ ತಿದ್ದುಪಡಿ ಮಾಡಲಿಲ್ಲ.
ನೀವು ಕೂತ್ಕೊಳ್ಳಿ, ಇವರು ಯಾಕೆ ಹೇಳ್ತಾರೆ ಇಲ್ಲಿ?
ಸಂವಿಧಾನಾತ್ಮಕವಾಗಿ ಇದೆ.
ಶಿವಲಿಂಗ ಅವ್ರೆ, ಬಸಂತಪ್ಪ ಅವರೇ,
ಯಾಕೆ ಲಿಂಗಾಯತರು ಒಕ್ಕಲಿಗರು ಈ ದೇಶದ ನಾಗರಿಕರಲ್ವಾ?
ಯತ್ನಾಳ್ ಯತ್ನಾಳ್ ಅವರೇ, ನೀವು ಅಲ್ಲಿ ಯಾಕೆ ಮಾತಾಡ್ತೀರಿ?
ನಾವೇ ಯಾಕೆ ನಮ್ಮ ಹಕ್ಕನ್ನು ಕೇಳಬಾರ್ದು? ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ
ಯತ್ನಾಳ್
ಆಯ್ತು,
ಪಂಗಡದ ಮೀಸಲಾತಿಗೆ ನಾವು
ಕೂತ್ಕೊಳ್ರಿ, ಆಯ್ತಲ್ಲ, ನೀವ್ ಹೇಳ ಆಯ್ತಲ್ಲ,
ನಿಮ್ಮ
ವಿರೋಧ ಇಲ್ಲ.
ಕೂತ್ಕೊಳ್ಳಿ ಪ್ಲೀಸ್.
ಅಭಿಪ್ರಾಯ ತಾವು ಹೇಳಿದ್ದೀರಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳು, ನೀವು ನಿಮ್ಮ ನಿಮ್ಮ ಕುರುಬ ಜನಾಂಗನ ಯಾಕೆ ಯಾವತ್ತೂ ಎಷ್ಟಿಗೆ ಸೇರಿಸ್ತಾ ಇಲ್ಲ?
ಏ ಬಸಂತಪ್ಪ ಅವರೇ, ಬಸಂತ ಬಸಂತಪ್ಪ ಅವರೇ, ಅಯ್ಯೋ ನೀವ್ ಯಾಕೆ ಮಾತಾಡ್ತೀರಿ ಅಲ್ಲಿ?
ನೀವ್ಯಾಕೆ ಅದ್ರ ಬಗ್ಗೆ ಮಾತಾಡುವುದಿಲ್ಲ ಇವತ್ತು?
ಮಾನ್ಯ
ಯತ್ನಾಳ್ ನೋಡಿ ಬಸಂತಪ್ಪ ಅವರೇ, ನಿಮಗೆ ಬುದ್ಧಿ ಜಾಸ್ತಿ ಗೊತ್ತಿದೆ, ಇಲ್ಲಿ ತೋರಿಸ್ಬೇಕಂತ ಇಲ್ಲ, ಗೊತ್ತಾಯ್ತಾ? ಅವರಲ್ಲಿ ಮಾತಾಡಿ, ನೀವೇನು ಅವ್ರಿಗೆ ಮಾತಾಡ್ತೀರಿ? ಮುಖ್ಯಮಂತ್ರಿ ಇಲ್ಲಿ ನಿಂತಿದ್ದಾರೆ, ಫಸ್ಟ್ ಅದು ಕಲೀರಿ. ಮುಖ್ಯಮಂತ್ರಿ ಎದ್ದು ನಿಂತಾಗ ಯಾರು ಹೇಳ್ಬಾರ್ದು ಅಂತೇಳಿ ಅವ್ರು ಸರಿ, ಅವ್ರು ಎಂಟು ಪಾಯಿಂಟ್ ಹೇಳ್ತಾರೆ, ಅದಕ್ಕೆ ಮುಖ್ಯಮಂತ್ರಿ ಇದ್ದಾರೆ, ಅದು ನಾನು ಹೇಳ್ತೇನೆ ಅವ್ರಿಗೆ. ನೀವು ಸರಿ ಇದ್ರಲ್ಲ, ಅವರೊಂದು ಸರಿ ಮಾಡುದು. ಯತ್ನಾಳ್ ಅವರೇ, ನೀವೆಲ್ಲ ವಿಚಾರ ಎಲ್ಲ ಹೇಳಿದ್ರಿ, ಮುಖ್ಯ ಅದಕ್ಕೆ ಕ್ಲಾರಿಟಿ, ಅದಕ್ಕೆ ಯಾಕೆ ಎದ್ದು ಮಾತಾಡಿದ್ರಿ ಮಧ್ಯದಲ್ಲಿ?
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಬಸ್ ಯತ್ನಾಳ್ ಅವರಿಗೆ ಇವರು ಹಿರಿಯ ಶಾಸಕರು, ಆಮೇಲೆ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದವರು. ನಾನು ಸಂವಿಧಾನ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ ನಾನು ಅವ್ರಿಗೆ. ಆರ್ಟಿಕಲ್ ಏ ತಾಳ್ರಿ, ಕೂತ್ಕೊಳ್ರಿ, ಗೊತ್ತಿದೆ ಅದು.
ಆಯ್ತು, ನೀವ್ಯಾರು ಮಾತಾಡ್ಬೇಡಿ.
ಆರ್ಟಿಕಲ್ ಫಿಫ್ಟೀನ್ ಸಿಕ್ಸ್ಟೀನ್ ಓದ್ರಿ ಸ್ವಲ್ಪ, ಆರ್ಟಿಕಲ್ ಫಿಫ್ಟೀನ್ ಸಿಕ್ಸ್ಟೀನ್ ಓದ್ರಿ.
ಮುಖ್ಯಮಂತ್ರಿಗಳೇ, ಮತ್ತೆ ಸುಪ್ರೀಂ ಕೋರ್ಟ್ ಹೆಂಗ ತೀರ್ಪು ಕೊಡ್ತು?
ಯತ್ನಾಳ್ ಅವ್ರಿಗೆ ಮಾತಾಡಿ ಮುಗಿಸ್ಲಿ.
ಸುಪ್ರೀಂ ಕೋರ್ಟ್ ಹೆಂಗ್
ಯತ್ನಾಳ್
ಏ ಮಾನ್ಯ
ಹೇಳ್ತದೆ?
ಆಯ್ತಪ್ಪ, ನೀವ್ ಯಾಕೆ ಎದ್ದು ಮಾತಾಡ್ತೀರಿ?
ಅಧ್ಯಕ್ಷರೇ,
ಸುಪ್ರೀಂ ಕೋರ್ಟ್ ನಡೆಯೋದು ಭಾರತದ ಸಂವಿಧಾನದ ಮೇಲೆ.
ಯತ್ನಾಳ್ ಅವರೇ, ನೀವು ಸುಮ್ಮನೆ ಕೂತ್ಕೊಳ್ಳ, ಮಾತಾಡಿ ಮುಗಿಸ್ಲಿ.
ಏನು ಇವರು ನೀವೊಬ್ರಿಗೇನ ಮಾತಾಡೋದು ಬರೋದು?
ಸಬ್ ಸಬ್ ಕ್ಲಾಸ್
ರಾಯರೆಡ್ಡಿ ಪ್ಲೀಸ್, ರಾಯರೆಡ್ಡಿ, ರಾಯರೆಡ್ಡಿ ಅವರೇ,
ನಮ್ಗೇನ್ ಮಾತಾಡೋದು ಬರಲ್ವಾ?
ಅಲ್ಲ ಸಿ ಎಂ ಅವರೇ, sub class sub clause four ಓದಿದ್ರೆ ಸಾಕು ಅವರು.
Rayareddy ಕೂತ್ ಆಯ್ತು. ರಾಯರೆಡ್ಡಿ ಅವರೇ,
Article fifteen sub clause four.
ಮಾನ್ಯ ಅಧ್ಯಕ್ಷರೇ, ಏ ಹೇಗ್
ಏನ್ ಏನ್ ಮಾತಾಡ್ತೀರಿ? ರಾಯರೆಡ್ಡಿ ಅವರೇ,
ಮಾನ್ಯ ಅಧ್ಯಕ್ಷರೇ, ನಾನು ಹೇಳದ್ದು Article fifteen sixteen of the Indian Constitution does not say does not say ಬಹಳ ಸ್ಪಷ್ಟವಾಗಿದೆ ಕಾನೂನಿನಲ್ಲಿ. Article sixteen seventy I mean ಫಿಫ್ಟೀನ್ನಲ್ಲಿ ಬಹಳ ಸ್ಪಷ್ಟವಾಗಿದೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಡಬೇಕು ಅನ್ನೋದಿಲ್ಲ. ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರೋರಿಗೆ ಮೀಸಲಾತಿ ಕೊಡಬೇಕು ಅಂತ ಆರ್ಟಿಕಲ್ ಫಿಫ್ಟೀನ್ ಆರ್ಟಿಕಲ್ ಸಿಕ್ಸ್ಟೀನ್ನಲ್ಲಿ ಹೇಳಿರ್ತಕ್ಕಂಥದ್ದು. ಅದನ್ನು ಹೇಳಿದೆ ನಾನು, ಪ್ರಸ್ತಾಪ ಮಾಡಿದೆ.
ಅಧ್ಯಕ್ಷರೇ,
ಆಯ್ತು
ಅದಕ್ಕೆ
ಧರ್ಮಾಧಾರಿತ ಮೀಸಲಾತಿ ಕೊಡ್ಲಕ್ ಬರೋದಿಲ್ಲ.
ಇನ್ನೊಂದ್ ಇನ್ನೊಂದ್ ಸಾರಿ ಸಂವಿಧಾನ ಓದ್ಕೊಳ್ಳಿ.
ನೀವು ಮುಸ್ಲಿಮರಿಗೆ ಹೆಂಗ್ ಮೀಸಲಾತಿ ಕೊಟ್ರಿ? ಇದನ್ನ ಪ್ರಶ್ನೆ ಮಾಡ್ತೀನಿ.
ಅದು ನಾನು ಸಂವಿಧಾನ ಕೊಡಮ್ಮ ಇಲ್ಲಿ.
ಧರ್ಮ ಆಧಾರಿತ ಮೀಸಲಾತಿ ಕೊಡ್ಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ನೀವು ಮುಸ್ಲಿಮರಿಗೆ ನೇರವಾಗಿ ಹೆಂಗ ನೀವು ಮೀಸಲಾತಿ ಕೊಟ್ರಿ?
ಆಯ್ ಅಯ್ಯೋಲೆ
ಆರ್ಟಿಕಲ್ ಫಿಫ್ಟೀನ್ ತೆಗಿಯಮ್ಮ. ಎರಡೂ ಕಡೆ ಇದೆ, ಫಿಫ್ಟೀನ್ ಸಿಕ್ಸ್ಟೀನ್ ಎರಡೂ ಕಡೆ ಒಂದೇ ಕಡೆ ಇದೆ.
ಆಯ್ತು ಆಯ್ತು ರೆಡ್ಡಿ ಅವರೇ,
ಎಲ್ಲಮ್ಮ?
ಕೂತ್ಕೊಳ್ಳಿ, ರಾಯರೆಡ್ಡಿ ಕೂತ್ಕೊಳ್ಳಿ, ಇಲ್ಲಿ ಬನ್ನಿ ಪಕ್ಕದಲ್ಲಿ ಕೂತ್.
Equality of opportunity in matters of public employment. There shall be equality of opportunity for all citizens in matters relating to employment or appointment to any office under the no citizen shall on grounds only of religion, race, caste, sex, descent, place of birth, residence of any of them be ineligible, ineligible or discriminated against in respect of any employment for office under. Nothing in this schedule article shall prevent Parliament from making any law presenting in regard to class or classes employment of opportunity of the local. Uh,
Sub clause four.
fifteen ಅಲ್ಲಿ ಫಿಫ್ಟೀನ್ ಅಲ್ಲಿ hmm? Prohibition of discrimination on grounds of religion, race, caste.
Sub clause four ಸಾಕಯ್ಯ.
The state shall not discriminate against any citizen on grounds of only of religion, race, caste. Uh,
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಗೊಂದಲಕ್ಕೆ ಬಿದ್ದಾರೆ. ಅವರಿಗೆ ಸ್ಪಷ್ಟವಾದಂತ ಸಂವಿಧಾನ ಬಗ್ಗೆ ಗೊತ್ತಿಲ್ಲ.
ಆಯ್ತು, ನೀವು ಆಯ್ತು,
ನಾ ಹೇಳ್ತೀನಿ, ಸುಪ್ರೀಂ
ಇದೆಲ್ಲ
ಯತ್ನಾಳ್ ಆಯ್ತು, ಸುಮ್ಮನೆ ಅದಕ್ಕೆಲ್ಲ ಮಾತಾಡಿ ಮಾತಾಡಿ ಕೂತ್ಕೊಳ್ಳಿ.
ಕೋರ್ಟ್ನಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ Narendra Modi ಟೆನ್ ಪರ್ಸೆಂಟಿನ ಆರ್ಥಿಕ ಹಿಂದುಳಿದವರು ಕೊಟ್ಟಾರಲ್ಲ, ಅದು
ಈಗ ನೀವು ಮಾತು ಹೇಳಿದರೆ
Vishalakshi, sub clause four ತೆಗೆದ್ಬಿಡು ಅಷ್ಟೇ ಸಾಕು.
ಸಂವಿಧಾನಾತ್ಮಕವಾಗಿದೆ. ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಅದು ಸಂವಿಧಾನಾತ್ಮಕವಾಗಿಯೇ ಕೇಂದ್ರ ಸರ್ಕಾರ ಕೊಟ್ಟಿದೆ.
Sub clause
ಆಯ್ತು, ಎಷ್ಟು ಸಲ ಹೇಳ್ತೀರಿ, ಹೇಳಿದ್ದೆಲ್ಲ ಹೇಳ್ತೀರಿ ಯಾಕೆ?
ಆದ್ರೆ ದುರ್ದೈವ ಅಂದ್ರೆ ಇಲ್ಲಿ Bjp ಶಾಸಕರು ಚಪ್ಪಾಳೆ ಸಹಿತ ಹೊಡೆದ ಕೂತಿದ್ದು ದುರ್ದೈವ ಅಂತ ಇವತ್ತು ನಾ ಹೇಳಕ್ ಬಯಸ್ತಾ ಇದ್ದೀನಿ.
ಆಯ್ತು,
nothing
ಆಯ್ತು.
ನಾಳೆ ನಾಳೆ ಗೊಂದಲ.
ನೋಡಿ, ನಿಮ್ಗೆಲ್ಲ ಇದೊಂದು ಅನುಭವ, ಈ ರೀತಿ ಚರ್ಚೆ ಕೂತ್
nothing in this article. ಏ ಮಾನ್ಯ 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 ಅಧ್ಯಕ್ಷರೇ, nothing in this article shall prevent the state from making any provision for reservation in matters of promotion or consequential authority, um, seniority or any class or classes of posts or under the state in favor of scheduled caste and scheduled tribe, in which opinion of state are not adequately represented in the services. Nothing in this article shall prevent the state from considering any
ಸುಮ್ಮ ಕೂತ್ರೆಪ್ಪ.
ಅದಕ್ಕೆ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳೇ
unfilled vacancies of year which are which
ಆಯ್ತು,
ಗೊಂದಲಕ್ಕೀಡಾಗಿದ್ದಾರೆ.
up in that
ಆದ್ರೆ
ಯತ್ನಾಳ್ don't
year
ಪಾಪ Bjp ಗಪ್ಪು ಬಾಯಿ ಬಚ್ಕೊಂಡು
talk.
provision of reservation made
ಕೂತಾರೆ ಬೆಣ್ಣೆ ತಿನ್ಕೋತ.
ಯತ್ನಾಳ್ರೆ,
for as a separate class and so and so. ಎಲ್ಲಿ ಇದು ಎಲ್ಲಿ ಇಲ್ವಲ್ಲ?
ಅದು ಇಲ್ಲ, ಇಲ್ಲಾರ್ದು ಇಲ್ಲೇ ಇಲ್ಲ, ಇದ್ದದ್ದು ಇದ್ದೇ ಇದೆ, ಇರ್ಲಾರ್ದು ಇಲ್ಲೇ ಇಲ್ಲ.
ಯತ್ನಾಳ್
ಸುಪ್ರೀಂ ಕೋರ್ಟ್ ಹೇಳಿದ ಮ್ಯಾಗ ಫೈನಲ್. ಅದೇ ನಮ್ಮ ಸಂವಿಧಾನ ಎತ್ತಿ ಹಿಡಿದಿದ್ದಾರೆ.
ಆಯ್ತು,
ಇವತ್ತು ಮೇಲ್ಜಾತಿಯವರು ಅಂತ ನಾವೇನ್ ಹಾಕಿವಲ್ಲ, ಲಿಂಗಾಯತರು,
ಯತ್ನಾಳ್ ತಾವು ಕೂತ್ಕೊಳ್ಳಿ, ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಅಧ್ಯಕ್ಷರೇ,
ಬ್ರಾಹ್ಮಣರು, ಒಕ್ಕಲಿಗರು, ಕ್ಷತ್ರಿಯರು, ರೆಡ್ಡಿಗಳು ಎಲ್ಲರಿಗೂ ಮೀಸಲಾತಿ ಬೇಕೇ ಬೇಕು.
enable reservation for socially
ನಾವು ಈ ದೇಶದ ಪ್ರಜೆಗಳಿದ್ದೀವಿ, ನಾವು ದೇಶ ಭಕ್ತರಿದ್ದೀವಿ,
ಅಧ್ಯಕ್ಷ ಅಧ್ಯಕ್ಷರೇ one one minute one minute
ಮುಖ್ಯಮಂತ್ರಿಗಳಿದ್ದಾರೆ.
ನಾವು ದೇಶ ವಿರೋಧಿಗಳಲ್ಲ, ನಾವು ದೇಶದ ವಿರುದ್ಧ ಕೆಲಸ ಮಾಡೋರಲ್ಲ, ನಾವು ಪಾಕಿಸ್ತಾನ
ಅಧ್ಯಕ್ಷರೇ, Article fifteen Article fifteen sub clause
Yatnal
ಜಿಂದಾಬಾದ್ ಅನ್ನೋಂಥ
section four and five.
ನೋಡಿ, ಬೇರೆ ಮಾತಾಡ್ಲಿ, ನೀವೊಬ್ರು ಮಾತಾಡಿ ಮುಗೀತಾ?
ಅಲ್ಲ.
ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ,
ಬೇರೆ ಮಾತಾಡ್ಬೇಡವಾ? ಇಂಥ ಆಯ್ತು, ಅವ್ರು ವಿಚಾರ
ಅಧ್ಯಕ್ಷರ ಮುಖ್ಯಮಂತ್ರಿಗಳ ಗೊಂದಲದಾಗದಾರ.
ಆರ್ಟಿಕಲ್ ಫಿಫ್ಟೀನ್ಗೆ
ಹೇಳ್ತಾರೆ.
ಯಾ ಮಾ ಪಾರ್ಟಿಕಲ್ ಡ್ಯಾಂಡ್ ಅಂಡ್ ಏನ್ ಡ್ಯಾಂಡ್ ಅಂಡ್ ಡ್ಯಾಂಡ್ ಅಂಡ್
ಸಿಕ್ಸ್ಟೀನ್ಗೆ ತಿದ್ದುಪಡಿ ತಗೊಬಂದಿದ್ದಾರೆ. ತಕೊಬಂದು ಹೊಸ್ದಾಗಿ ಸೇರಿಸಿದ್ರು. ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅನ್ನೋದನ್ನ ಹೊಸ್ದಾಗಿ ಸೇರಿಸಿದ್ರು. ಅದಕ್ಕಿಂತ ಮೊದಲು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇರಲಿಲ್ಲ.
ಏನ್ ತಪ್ಪಾಯ್ತು? ಇಲ್ಲ, ಹೊಸದಾಗಿ ಕಾಲ ಕಾಲಕ್ಕೆ ಮೇಲ್ವರ್ಗದವರು ಆರ್ಥಿಕವಾಗಿ ಬಾಬಾ ಸಾಹೇಬ್
ಹೆಂಗಾಗುತ್ತೆ ಸರ್? ಏ ಮಾತಾಡ್ಲಿ ಬಿಡ್ರಿ ಮುಖ್ಯಮಂತ್ರಿಗಳು. ಏ
ಮಾಡಿ ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅಂತ
ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಆಯ್ತು,
ಮಾಡಬೇಕಾದಂತ ಅಗತ್ಯ ಇರಲಿಲ್ಲ.
ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಲ ಕಾಲಕ್ಕೆ ಕಾಲ ಕಾಲಕ್ಕೆ ಆಯಾ ಪರಿಸ್ಥಿತಿ ಅನುಗುಣವಾಗಿ
ಸ್ವಲ್ಪ ಕೂತ್ಕೊಳ್ಳಿ. ಹೈವಲೆ ಹೈವಲೆ ಮಾತಾಡಿ. ವೇಟ್ ವೇಟ್
ಸನ್ಮಾನ್ಯ
ಮೀಸಲಾತಿಯಲ್ಲಿ ಬದಲಾವಣೆ ಆಗ್ಬೇಕಂತೇಳಿ
ಸನ್ಮಾನ್ಯ
ಏ ಯತ್ನಾಳ್ ಅವರೇ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಇವೆಲ್ಲ ಬಸವ ಈ ಬಸವರಾಜ ರೆಡ್ಡಿ
ಆನಂದ್ ಅವ್ರಿಗೂ ನೀವು ಮಾತಾಡ್ತೀರಿ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಈ ಈ ಪ್ರಾವಿಷನ್ ಓದಪ್ಪ ನೀನು.
ಅವರ four seat point of order ಏನು ಬೇಕಾಗಿಲ್ಲ.
ಯತ್ನಾಳ್
ಹೇಳಿ ಮುಖ್ಯಮಂತ್ರಿಗಳೇ, ನೋಡಿ ಕಾಲ.
ಯತ್ನಾಳ್ ಅವರೇ, ಈ ಪ್ರಾವಿಷನ್ ಓದಿ.
ಯತ್ನಾಳ್ ಕೂತ್ಕೊಳ್ಳಿ, ಅವ್ರ ಹತ್ರ ಮಾತಾಡಿ ಮುಗಿಸ್ಲಿ. ನೀವು ಕೂತ್ಕೊಳ್ಳಿ ಈಗ. ಆದ್ರೆ ಮಾತಾಡ್ಲಿ, ಇಪ್ಪತ್ತು ಮೂವತ್ತು ನಿಮಿಷ ಮಾತಾಡಿದ್ರಿ, ಮತ್ತೆ ಮತ್ತೆ ಏನ್ ನಿಮ್ದು? ಆಯ್ತು, ಕೂತ್ಕೊಳ್ಳಿ.
Sub section four and five ಓದ್ಬಿಡಿ. Six ಅಲ್ಲಿ ಏನಾಗಿದೆ, ಒನ್ ಒಂದೂರ ಮೂರನೇ ಅಮೆಂಡ್ಮೆಂಟ್ ಮಾಡಿದ್ದಾರೆ.
ಆಯ್ತು.
ಹೌದು.
Sub section four and five.
ಬಡತನ ಇದೆ ಅಧ್ಯಕ್ಷರೇ.
ಇಲ್ಲ,
ಮುಖ್ಯಮಂತ್ರಿಗಳು
ನೋಡ್ರಿ ಆಯ್ತು ಬಿಡಿ ಸರ್.
ನೋಡಿ, ಯಾರು ರೆಕಾರ್ಡ್ ಕಳಿಸ್ಬೇಡಿ
ಕೆಟ್ಟ ನನಗೆ ಅನಿಸ್ಲಾಕತ್ತಿದ್ ವಿರೋಧ ಪಕ್ಷ ಆರಾಮಾಗಿ ಹಾಯಾಗಿ ಕೂತಿದ್ದು ಇದನ್ನು ನಾನು ಖಂಡಿಸುತ್ತೇನೆ.
ಆಮೇಲೆ ಹೋದ್ರೆ ಆಯ್ತು ಬಿಡಿ ಸರ್.
ಆಯ್ತು ಆಯ್ತು ಆಯ್ತು. Nothing in this article
Rayareddy
J C B party
ನೀವು
ಸುಮ್ಮನೆ ಈಗಾಗಲೇ ಮುಖ್ಯಮಂತ್ರಿಗಳು
of Article
ಮಾತಾಡಿ ಮುಗಿಸ್ಲಿ.
prevent the state from making any special provision for the advancement of any soci- socially, socially and educationally backward classes.
Wait. ಆಯ್ತು.
Socially and educationally. ಇದು fifteen clause four, sub clause four.
ನಾನು ಸೋಷಿಯಲಿ ಸೋಷಿಯಲಿ ಎಜುಕೇಶನ್ ಅಲ್ಲಿ ಬ್ಯಾಕ್ವರ್ಡ್ ಇದ್ದವ್ರನ್ನ ಸೇರ್ಸಂತ ಹೇಳಿನಿ.
ಫೋರ್ ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ. Class five, class five ನಲ್ಲಿ
ಮಿ- ಆಯ್ತು, ಒಂದ್ second.
ಮಹಾದೇವಪ್ಪನವ್ರಿಗೆ ನಾವು ಒತ್ತಾಯ ಮಾಡಿದ್ದು socially education
Sub clause one or clause one article nineteen
Yatnal ಯಾಕೆ ಮಾತಾಡ್ತೀರಿ?
ಆದ್ರೆ ಮುಖ್ಯಮಂತ್ರಿಗಳು ಮೇಲ್
socially and educationally Socially and educationally.
ಮಾತಾಡಿ ಮಾತಾಡಬೇಡಿ ಅವರ Yatnal.
ಇವತ್ತು ಏನು ಹತ್ತು Percent ಕೊಟ್ಟಿದ್ದು ವಿರೋಧ ಮಾಡ್ತಾ ಇದ್ದಾರೆ.
This is the constitution. ಆಮೇಲೆ ಅಮೆಂಡ್ಮೆಂಟ್ ತಗೊಂಬಂದ್ರು ನೂರ್ ಮೂರನೇ
ಇವತ್ತು ನಾನು ಕೇಳ್ತೇನೆ,
ಏ ಕುತ್ಕೊಳ್ರಿ ಯತ್ನಾಳ್ ಅವರೇ, ಸಿ ಎಂ
ಅಮೆಂಡ್ಮೆಂಟ್ ತಗೊಂಬಂದ್ರು.
ನೀವು
ಅವ್ರು ಮಾತಾಡ್ಲಿ.
ಮತ್ತೆ ಅನ್ಕಂಡು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ
ಓಕೆ, ಐಹೊಳೆ ಅವರೇ, ಐಹೊಳೆ,
ಹಾ, ಅಮೆಂಡ್ಮೆಂಟ್
ಅವ್ರಿಗೆ ಸಭಾಧ್ಯಕ್ಷರೇ,
ಐಹೊಳೆ ಅವರೇ,
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡ್ ನೂರ ಮೂರನೇ ತಿದ್ದುಪಡಿ ತಗೊಬಂದ್ರು, ಕ್ಲಾಸ್ ಸಿಕ್ಸ್ ನ ಸೇರ್ಸಿದ್ರು.
ನಿಮ್ಗೆ ಹೇಗೆ ಆಗಿರೋದು ನೋಡ್ಬೇಕಲ್ವಾ? ಹೇಗೆ ಅನ್ಕಾನ್ಸ್ಟಿಟ್ಯೂಷನಲ್ ನೋಡ್ಬೇಕಲ್ಲ, ಹಳೇದನ್ನ ಓದಕ್ಕಾಗತ್ತಾ?
ಅದಕ್ಕಿಂತ ಮೊದಲು ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಸೋಷಿಯಲಿ
ಮುಖ್ಯಮಂತ್ರಿಗಳು ತಮ್ಮ
ಇವರೆಲ್ಲ ಮಿಸ್ಗೈಡ್ ಮಾಡ್ಬಿಟ್ರು.
ಅಂಡ್ ಎಜುಕೇಶನಲ್ಲಿ ಅಂತ ಇದೆಯೇ ಹೊರತು ಎಕನಾಮಿಕಲಿ ಅನ್ನೋ ಪದ ಇಲ್ಲ.
ಸಮುದಾಯಕ್ಕೆ ದಮ್ ಇದೆಯಾ?
ಐಹೊಳೆ ಅವರೇ, ಐಹೊಳೆ
ರಾಯರೆಡ್ಡಿ ಅವ್ರು ಮಿಸ್ಗೈಡ್ ಮಾಡ್ಬಿಟ್ರು
ತಮ್ಮ
ಮಾತಾಡಿ.
ನಿಮ್ನ.
ಸಮಾಜಕ್ಕೆ
ಅಶ್ವಥ್,
ಮುಖ್ಯಮಂತ್ರಿಗಳು ಮಾತಾಡ್ತಾರೆ.
ಅದಕ್ಕೆ ನಾನು ಹೇಳ್ತೇನೆ ಮುಖ್ಯಮಂತ್ರಿಗಳಿಗೆ,
ಅಶ್ವಥ್ ಅವರೇ,
ನಿಮ್ನ ಮಿಸ್ಗೈಡ್ ಮಾಡ್ಬಿಟ್ರು, ನಿಮಗೆ ಮಿಸ್ಗೈಡ್ ಮಾಡ್ಬಿಟ್ರು ಸರ್.
ನೀವು ಸದನವನ್ನ ಮಿಸ್ಗೈಡ್ ಮಾಡಬೇಡಿ, ಸದನವನ್ನ ತಪ್ಪು ದಾರಿಗೆ
ಅಶ್ವಥ್,
ನಿಮ್ಗೆ ಮಿಸ್ಗೈಡ್ ಮಾಡಿದ್ದಾರೆ
ಎಳಿಬೇಡಿ.
ಮುಖ್ಯಮಂತ್ರಿ ಏನ್ ಮಾತಾಡ್ತಾರೆ ಕೇಳ್ರಿ ಪೇಷನ್ಸ್ ಅಲ್ಲಿ.
ಅಲ್ಲಿ.
ಅಶ್ವಥ್,
ತಿದ್ದುಪಡಿ ಆಗಿ ನಿಮ್ಗೆ ಗೊತ್ತಾಗ್ಲೇ ಇಲ್ಲ ಸರ್.
ನಿಮ್ಗೆ ಏನ್ರಿ ಸಂವಿಧಾನದ ಬಗ್ಗೆ ಗೊತ್ತು? ಅವ್ರು ಹೇಳ್ತಾರೆ ಕೇಳ್ರಿ ಮುಖ್ಯಮಂತ್ರಿಗಳು.
ಅಧ್ಯಕ್ಷರೇ, ಸದನ
ಯತ್ನಾಳ್ ಎದ್ದು ಕೂತ್ಕೊಳ್ಳಿ ಅಲ್ಲಿ, ಸಾಕು ನೀನು, ಸಾಕು ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು
ಮತ್ತೆ ಮತ್ತೆ ಮಾತಾಡ್ತಿದ್ದಾರೆ, ಸಾಕ್ರಿ,
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ಮಿನಿಟ್, ಒಂದ್ ಮಿನಿಟ್
ಈ
ಸಾಕು.
ದಯಮಾಡಿ. ಅಶೋಕ್ ಅವರೇ,
ಏ ಯತ್ನಾಳ್ ಅವರೇ ಕೇಳ್ರಿ.
ಅಧ್ಯಕ್ಷರೇ
ಅಶೋಕ್ ಅವರೇ, ಅಶೋಕ್ ಅವರೇ, ದಯವಿಟ್ಟು, ಅಶೋಕ್ ಅಶೋಕ್ ಅವರೇ ದಯವಿಟ್ಟು ಸರ್, ಅಧ್ಯಕ್ಷರೇ, ಪ್ಲೀಸ್ ಪರ್ಮಿಟ್ ಮೀ ಟು ಸ್ಪೀಕ್.
ಮುಖ್ಯ ಕುತ್ಕೊಳ್ರಿ ಇವಾಗ್ಲೇ. ಮುಖ್ಯಮಂತ್ರಿಗಳು ಮಾತಾಡಕ್ಕೆ ಬಿಡಲ್ಲ ಅಂದ್ರೆ ಏನ್ ಸೆಷನ್ ಕಳ್ಸಿರೋದು ನಿಮ್ಮನ್ನ? ಕುತ್ಕೊಳ್ರಿ.
ಅಧ್ಯಕ್ಷರೇ,
ಅಧ್ಯಕ್ಷರೇ
ಆಯ್ತು, ಅಶೋಕ್ ಅವ್ರು ಮಾತು.
please permit me to speak. ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷ, please permit to speak for minute.
ಒಂದೇ ನಿಮಿಷ ಕೂತ್ಕೋ. ಹಾ, ರಾಯರೆಡ್ಡಿ ಅವ್ರು
ಅಧ್ಯಕ್ಷರೇ, ಮಾನ್ಯ
ರಾಯರೆಡ್ಡಿ ಏನ್ ಹೇಳ್ತಾರೆ?
ಮಾತಾಡ್ತಾರೆ ಕೇಳಿ.
ಮುಖ್ಯಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ,
ಒಂದ್ ಸೆಕೆಂಡ್, ರಾಯರೆಡ್ಡಿ ಏನ್ ಹೇಳ್ತಾರೆ?
ರಾಯರೆಡ್ಡಿ.
ನಮ್ಮ ಸಂವಿ ನಮ್ಮ ಸಂವಿಧಾನದ ಆರ್ಟಿಕಲ್ ಫಿಫ್ಟೀನ್ ಕ್ಲಾ ಒಂದ್ ಮಿನಿಟ್, ಒನ್ ಮಿನಿಟ್.
ಶಿವಲಿಂಗ ಅವ್ರೆ, ಒಂದ್ಸಲ ನೋಡಿ, ಆಲೆ ಒಂದ್ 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 ಸೆಕೆಂಡ್ ಒಂದ್ ಸೆಕೆಂಡ್ ನೋಡಿ, ಎಲ್ಲ ಯಂಗ್ಸ್ಟರ್ಸ್ ತಾವೆಲ್ಲ ಇದ್ದೀರಿ. ಇದು this is ನಿಮ್ಗೆಲ್ಲ ಇದೊಂದು ಅನುಭವ. ಆ ಕಡೆ ಈ ಕಡೆ ಚರ್ಚೆ ಮಾಡ್ತಾ ಇರುವಾಗ ಇದೆಲ್ಲ ಚಾನ್ಸ್ ಯಾವಾಗ ನಿಮಗೆ ಸಿಕ್ಕುದಿಲ್ಲ. It's an practical experience. ನೀವು ಸುಮ್ಮ ಅದಕ್ಕೆ ಆ ಕಡೆ ನೀವು ಅದನ್ನು ಕರೆಕ್ಟಾಗಿ ಕೇಳಿ, that is not disturb. ಆದರೆ ಯಾರ್ಯಾರು ಮಾತಾಡಬೇಕು ಕರೆಕ್ಟಾಗಿ ಪಾಯಿಂಟ್ ಟು ಪಾಯಿಂಟ್ ಮಾತಾಡುವಾಗ ಇದೆಲ್ಲರಿಗೂ ಕೂಡ ಒಂದು ದೊಡ್ಡ ಮಟ್ಟದ ಪಾಠ ನಿಮಗೆ ಒಂದು ಅನುಭವ ಸಿಕ್ಕಿದಂಗೆ ಆಗ್ತದೆ. ಪ್ರತಿಪಕ್ಷದಾಗ ಮಾತಾಡಿ,
ಅಧ್ಯಕ್ಷ ಅಧ್ಯಕ್ಷರೇ, ಇದು
ಅಧ್ಯಕ್ಷರೇ ಅಧ್ಯಕ್ಷರೇ ನಾನು ಹೇಳ್ತಾ ಒಂದ್ ಮಿನಿಟ್,
ಅವರು ಮಾತಾಡಿ ಮುಗಿಸ್ತಾರೆ.
ಅವರು ಪಾಯಿಂಟ್ ಆಫ್
ಒನ್
ಅಲ್ಲ,
ಆರ್ಡರ್ಗೆ
ಅರೆ ಏನ್ರಿ ಅಶೋಕ್ ಅವರೇ, ನಾನೇನ್ ಪಾಯಿಂಟ್ ಆಫ್ ಆರ್ಡರ್ ಮಾತಾಡ್ತಾ ಇದ್ದೀನ?
ಮುಗಿಸ್ತಾ ಮಾತಾಡಿ. ಆಯ್ತು, ರಾಯರೆಡ್ಡಿ ಮಾತಾಡಿ, ಮಾತಾಡಿ ರಾಯರೆಡ್ಡಿ ಅವರೇ.
ನಾನು ಹೇಳ್ತಾ ಇರೋದು ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳು ಏನು ಸಂವಿಧಾನದ ವಿಚಾರವನ್ನು ಹೇಳಿದ್ರು, ಶೆಡ್ಯೂಲ್ ಕಾಸ್ಟ್, ಬ್ಯಾಕ್ವರ್ಡ್ ಕ್ಲಾಸ್ ಮತ್ತು ಶೆಡ್ಯೂಲ್ ಟ್ರೈಬ್ಗಳಿಗೆ ಸಂವಿಧಾನವನ್ನ ಬರೆದಂತ ಸಂದರ್ಭದಲ್ಲಿ ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಯಾವುದೇ ರಿಸರ್ವೇಶನ್ ಕೊಡುವಂತ
You talk. ಅಲ್ಲಿ ಕೂತು ಮಾತಾಡಿ ಅಂತ ಇಲ್ಲ.
Point of order, ನನ್ನ ಪಾಯಿಂಟ್ ಆಫ್ ಆರ್ಡರು, ನನ್ನ ಪಾಯಿಂಟ್ ಆಫ್ ಆರ್ಡರ್ ಇದೆ ಅದಕ್ಕೆ.
ವಿಚಾರವನ್ನ ಬರೆದಿಲ್ಲ. ಅದಕ್ಕೇನೆ ಅದಕ್ಕೇನೆ ಅಧ್ಯಕ್ಷರೇ, ನೋಡಿ ಅಧ್ಯಕ್ಷರೇ, ಆರ್ಟಿಕಲ್ ಫಿಫ್ಟೀನ್ article article fifteen of sub clause four and five four and five categorically said categorically said ಯಾರ್ಯಾರಿಗೆ ರಿಸರ್ವೇಶನ್ ಕೊಡಬೇಕು?
ಅಧ್ಯಕ್ಷರೇ, ನೀವು ನನ್ನ point of order ಯಾವ ನೀವು ಕೊಡ್ಬೇಕು ನನಗೆ ಅವಕಾಶ. Point of order Basavaraj Reddy point ಇದಕ್ಕೆ ನಂದು point of order ನನಗೆ ಅವಕಾಶ ಕೊಡಬೇಕು.
ಸೋಷಿಯಲಿ ಎಜುಕೇಶನಲಿ ಬ್ಯಾಕ್ವರ್ಡ್ ಆದಂತ ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್, ಇದು sub clause four, sub clause five for backward classes.
ಸುಪ್ರೀಂ ಕೋರ್ಟು ಕೇಂದ್ರ ಸರ್ಕಾರ ತಂದಂತ ಟೆನ್ ಪರ್ಸೆಂಟ್ ಆರ್ಥಿಕ ಹಿಂದುಳಿದ ವರ್ಗದ Reservation ಅನ್ನ ಎತ್ತಿ ಹಿಡಿದಿದೆ.
Economically weaker ಸೆಕ್ಷನ್ಗೆ ಇರಲಿಲ್ಲ.
ಓಕೆ ಅಶೋಕ್ ಅವರೇ,
ಆದ್ರೆ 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 ಅಧ್ಯಕ್ಷರೇ, ಸಬ್ ಕ್ಲಾಸ್ ಸಬ್ ಕ್ಲಾಸ್ ಆರ್
ಮುಖ್ಯಮಂತ್ರಿಗಳು ಈ ಸದನವನ್ನ ತಪ್ಪು ಹಾದಿಗೆಳೀತಾ ಇದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ,
ತಂದು, ಕ್ಲಾಸ್ ಆರ್ ತಂದು ಅದಕ್ಕೆ ಸಂವಿಧಾನದ ತಿದ್ದುಪಡಿಯನ್ನು ಯಾವ ಮಾಡಿದ್ರು?
ಸಿಕ್ತಾ ಸಿಕ್ತಾ
ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಸಂವಿಧಾನದ ನೂರನೇ ಮೂರು ತಿದ್ದುಪಡಿಯನ್ನ ತಂದು ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಹತ್ತು ಪರ್ಸೆಂಟ್
ಅಲ್ಲ, ಇನ್ನೊಂದು ಕಾಪಿ ಯಾವ್ದಾದ್ರು ಭಾಷಣದ್ದು ಭಾಷಣ ಹಾ ಕೊಡಿ, ಆನ್ ಮಾಡಿ.
ಏ ಏನ್ ತಪ್ಪಾಯ್ತು?
ತಂದಿದ್ದಾರೆ. ಅದು ಅದು ಅಧ್ಯಕ್ಷರೇ, ಅದು ಅಧ್ಯಕ್ಷರೇ, ಅದು ಅಧ್ಯಕ್ಷರೇ, ಒಂದ್
ಯಾಕೆ ಎಕನಾಮಿಕ್ ವೀಕರ್ ಸೆಕ್ಷನ್ ಯಾಕೆ ಕೊಡಬಾರ್ದು? ಯಾರು
ಅಶೋಕ್ ಅವರು
ನಿಮಿಷ ಅಧ್ಯಕ್ಷರೇ, ಪ್ಲೀಸ್ ತಂದಿದ್ದಾರೆ.
ಉಳಿದ ಜಾತಿಯವ್ರು? ನಾವೇನು ನಾವೇನು ಮೀಸಲಾತಿ ಕಸ್ಕೋತಾ ಇಲ್ಲ.
ಆದ್ರೆ ಅದನ್ನ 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 ಆಯಾ ರಾಜ್ಯಗಳು ಆ ರಾಜ್ಯಗಳು ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಸಂವಿಧಾನಾತ್ಮಕವಾಗಿ ಸುಪ್ರೀಂ ಕೋರ್ಟ್ ನಲ್ಲಿ ನಮ್ಮ ಪ್ರಧಾನಮಂತ್ರಿಗಳು
ಯಾಕ ಯಾಕಂದ್ರೆ
ನಾನು ಲಾಕ್ಡೌನ್ ಅಂತ ಹೇಳ್ಬಿಟ್ಟು
ಮಾಡಿದಂತ
ಏನಾಗಿದೆ ರೇ, ಒಂದ್ ನಿಮಿಷ ರೀ,
ನಾನೇನ್ ಭಾಷಣ ಮಾಡಕ್ ಹೋಗಲ್ಲ.
ಮೀಸಲಾತಿಯನ್ನ ಎತ್ತಿ ಹಿಡಿದಿದೆ.
ಮ್ಯಾಕ್ಸಿಮಮ್ ಅಂದ್ರೆ
ಪ್ಲೀಸ್ ಪರ್ಮಿಟ್ me permit me to speak.
ನಾವು ನೀವು ಎಪ್ಪತ್ತೈದು Percent ಮಾಡಿ ನಮ್ಮ ತಕರಾರಿಲ್ಲ.
ಅಧ್ಯಕ್ಷರೇ, ಅದನ್ನ ಯಾಕೆ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು.
ಉಳಿದ ಜನಾಂಗಗಳಿಗೂ ನಮಗೂ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬಡತನ ಇರೋರಿಗೆ ನ್ಯಾಯ ಸಿಗಬೇಕು
ಯಾಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಅಬೌವ್ ರಿಸರ್ವೇಶನ್ ಅನ್ನ ಮಾಡ್ಲಿಕ್ಕೆ
ನಿನಗೆ ಹತ್ತು ಪರ್ಸೆಂಟ್ ಕೊಡೋದು ಬೇಡ, ನಾವು ವಿರೋಧ ಮಾಡಲ್ಲ.
ಅನ್ನುವಂಥದ್ದೇ ನಮ್ಮ ಆಗ್ರಹ.
ಫಸ್ಟ್ ತುಳ್ತಕ್ ಹೋದ್ರೆ ಕೊಟ್ಟು ಮಾಡ್ಕೇವ ಮೊದ್ಲು.
ಆಯ್ತು, ಈಗ ಅಶೋಕ್ ಅವರು ಹೇಳಿ
ಹಿಂಗಾಗಿ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಹೇಳಿದ್ ಸರಿ ಇದೆ.
ಹೇಳಿದ್ರಲ್ಲ.
Sub section four five and sub section six ಅಲ್ಲಿ ಅಮೆಂಡ್ಮೆಂಟ್ ತಂದಿದ್ರಿ, it's a later stage.
Okay, ಆಯ್
ಆದ್ರೆ ಆದ್ರೆ ಅಧ್ಯಕ್ಷರೇ, ಐವತ್ತು ಪರ್ಸೆಂಟ್ ಇಂತ ಹೆಚ್ಚು ರಿಸರ್ವೇಶನ್ ಕೊಡುವಂತ ಸಂದರ್ಭದಲ್ಲಿ ಇಲ್ಲದೆ ಇರೋದ್ರಿಂದ ನಮ್ಮ ರಾಜ್ಯದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಅಧ್ಯಕ್ಷರೇ, ಈಗನೂ ಇದು ಅಮೆಂಡ್ಮೆಂಟ್ ಅಲ್ಲ, ಒಳ ಮೀಸಲಾತಿನೂ ಇದು ಅಮೆಂಡ್ಮೆಂಟ್ ಅಲ್ಲ.
ನಮ್ಮ ರಾಜ್ಯದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಇವರು ಇವ್ರು ಹೇಳ್ತಾರೆ ಇದು ಅಮೆಂಡ್ಮೆಂಟೇ.
ಅದಕ್ಕಾಗಿ ನಮ್ಮ ಮುಖ್ಯಮಂತ್ರಿಗಳು ಈಗ
ಇದು ಹೆಂಗ
ಯತ್ನಾಳ್ ಕೂತ್ಕೊಳ್ಳಿ.
ಐವತ್ತಾರು ಪರ್ಸೆಂಟ್ ಬದಲಾಗಿ ಎಪ್ಪತ್ತೈದು ಪರ್ಸೆಂಟ್ ರಿಸರ್ವೇಶನ್ ಒಂದ್ ನಿಮಿಷ ರೀ,
ಸಂವಿಧಾನಾತ್ಮಕವಾಗಿದೆಯೋ ಮೋದಿಯವರು ತಂದಂತದ್ದು
ಅಲ್ಲ ಮನ ಅಧ್ಯಕ್ಷರೇ, ಅವ್ರ ಬಾಯಿಲಿಂದ
ಎಪ್ಪತ್ತೈದು.
ಒಳ
ಸಂವಿಧಾನಾತ್ಮಕವಾಗಿದೆ.
ಹೇಳ್ತಾ
ಆಯ್ತು,
ಮೀಸಲಾತಿನೂ ಸ್ವಾಗತ
ತಿದ್ದುಪಡಿ ಮಾಡಿ ಹತ್ತ
ಮುಗಿದ್ರಲ್ಲ.
ಮಾಡ್ತೇವೆ. ಕೇಂದ್ರ ಸರ್ಕಾರದ
ಹತ್ತೊಂಬತ್ತರಾಗ
ಆಯ್ತು, ನಾನು ಮಾತಾಡಕ್
ಹತ್ತು ಪರ್ಸೆಂಟ್
ತಿದ್ದುಪಡಿ ಆಗ್ಯದ.
ಕೊಡಿ
ಈ ಸದನ ಸ್ವಾಗತ ಮಾಡಬೇಕಾಗುತ್ತೆ, ದಯಮಾಡಿ.
ಆದ್ರೂ ಸಹಿತ ಅವರು ಹಂಗ ಮಾತಾಡ್ತಾರಂದ್ರೆ ಏನ್ ಹೇಳುದಿನ್?
ಅಧ್ಯಕ್ಷರೇ, ನನ್ ಮಾತಾಡಕ್ ಕೊಡಿ.
ಆಯ್ತು ಅಶೋಕ್ ಅವರು ಇಲ್ಲಿ
ನೀವು ನೀವು ಬರೀ ಅದೇ ಸೈಡ್ ಮಾತಾಡಕ್ ಕೊಡ್ತೀರಾ, ನನಗೆ ದಯವಿಟ್ಟು ಮಾತಾಡಕ್ ಕೊಡಿ.
ಈ ಸದನ
ಅಲ್ಲ,
ಆಯ್ತು.
ಅಭಿನಂದನೆ ಸಲ್ಲಿಸ್ತದೆ.
ಎರಡೇ ಎರಡು ಮೂರು ನಿಮಿಷ ಅಷ್ಟೇ.
Bjp ಚಪ್ಪಾಳೆ ಹೊಡೆದಿಲ್ಲ ಗ್ಯಾರಂಟಿ.
ಅದಕ್ಕೆ ನಾನು ರಾಯರೆಡ್ಡಿ ಒಂದೇ ಒಂದೇ ನಿಮಿಷ.
ಯತ್ನಾಳ್ ಪ್ರತಿಪಕ್ಷ ಮಾತಾಡ್ತೀರಾ, ಯಾಕೆ ಹಾಗೆ ಎದ್ದು ಮಾತಾಡ್ತೀರಿ? ನಿಮ್ಗೆ
ಸನ್ಮಾನ್ಯ
ಅಲ್ಲ
ಲಾಸ್ಟ್ ಕೊಡ್ಬೇಕು ಮಾತಾಡ್ಲಿಕ್ಕೆ.
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ನೀವು ಈ ಕಡೆನೂ ಮಾತಾಡಕ್
ಅವಾಗ ಕಾಮಿಡಿ
ಕೊಡಿ.
ಈ ಬಿಲ್ ಬಗ್ಗೆ ನಾವು ಚರ್ಚೆ ಮಾಡಬೇಕು. ಯಾಕಂದ್ರೆ ಇದೊಂದು ಐತಿಹಾಸಿಕ ಬಿಲ್ ಆಗಬೇಕು. ಸಮಾಜದ ಯಾರು ತುಳಿತಕ್ಕೆ ಒಳಗಾಗಿದ್ದಾರೆ ಅವರಿಗೆ ಒಳ ಮೀಸಲಾತಿ ಸಿಗಬೇಕು. ಇದು ಏನು ಇವತ್ತಿಂದ ಅಂತಲ್ಲ, ಬಹಳ ವರ್ಷಗಳ ಕಾಲದಿಂದ ಈ ಒಳ ಮೀಸಲಾತಿಯ ಹೋರಾಟಗಳು ನಡೆದಿದೆ. ಈಗಾಗಲೇ ತೆಲಂಗಾಣದಲ್ಲೆಲ್ಲ ಜಾರಿಗೆ ತಂದ್ಬಿಟ್ಟಿದ್ದಾರೆ ಅವರು. ಅದ್ರ ಪ್ರಕಾರ ಹಿಂದೆ ನಾಗಮೋಹನ್ ದಾಸ್ ಅವರ ಕಮಿಟಿಯನ್ನು ನೇಮಕ ಮಾಡಿದ್ರು ಮುಖ್ಯಮಂತ್ರಿಗಳು. ನೇಮಕ ಆದಮೇಲೆ ಅದು ನಮ್ಮ ಸರ್ಕಾರ ಬಂತು, ನಾವು ಅದನ್ನು ಕಂಟಿನ್ಯೂ ಮಾಡಿದ್ರಿ, ನಾವೇನು ಸ್ಟಾಪ್ ಮಾಡಿಲ್ಲ, ಕಂಟಿನ್ಯೂ ಮಾಡಿದ್ರಿ. ಮಾಡಿ ನೀವು ಒಳ್ಳೆ ಒಳ್ಳೆ ವಿಚಾರಕ್ಕೆ ಮಾಡ್ತಾ ಇದ್ದೀರಾ ಮಾಡಿ ಅಂತ ಕಂಟಿನ್ಯೂ ಆಯಿತು. ನಾಗಮೋಹನ್ ದಾಸ್ ವರದಿಯಲ್ಲಿ ಅವರ ವರದಿ ಪ್ರಕಾರ ಅವರು ಈಗಾಗಲೇ ಐದು